ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಹಂಟರ್ಗೆ ಸ್ವಾಗತ. ಕಾಮನ್ ಮ್ಯಾನ್ ಕೇಜ್ರಿವಾಲ್ ಹರಿಯಾಣದ ಶಿವಾನಿ ಗ್ರಾಮವೊಂದರಲ್ಲಿ ಗೋವಿಂದರಾಮ್ ಕೇಜ್ರಿವಾಲ್ ಹಾಗೂ ಗೀತಾದೇವಿಯವರ ಮಗನಾಗಿ ಸಾವಿರದ ಒಂಬೈನೂರ ಅರವತ್ತೆಂಟು ಆಗಸ್ಟ್ ಹದಿನಾರರಂದು ಜನಿಸ್ತಾರೆ. ಇವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಹಿಸಾರ್ ಮತ್ತು ಸೋನಿಪತ್ನಲ್ಲಿ ನಡೆಯುತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಐಐಟಿ ಜೆ ಈ ಪರೀಕ್ಷೆಯಲ್ಲಿ ಐನೂರ ಅರವತ್ಮೂರನೇ ರ್ಯಾಂಕ್ ಪಡೆಯುವ ಮೂಲಕ ಖರಗ್ಪುರದಲ್ಲಿ ಐಐಟಿ ಕಾಲೇಜಿನಲ್ಲಿ ಸೀಟ್ ಪಡೆಯುವುದರ ಮೂಲಕ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಗ್ರಿ ಪಡೀತಾರೆ. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಂದಿನ ಕಾಲದಲ್ಲಿ ಅಧಿಕ ಮಟ್ಟದ ಪ್ಯಾಕೇಜ್ ಪಡೆಯುವ ಮೂಲಕ ಟಾಟಾ ಸ್ಟೀಲ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಆದರೆ ನಾಗರಿಕ ಸೇವಾ ಪರೀಕ್ಷೆಗೆ ಸಿದ್ಧತೆಗಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕೆಲಸಕ್ಕೆ ರಿಸೈನ್ ಮಾಡಿ ಪರೀಕ್ಷೆಗೆ ಸಿದ್ಧತೆ ನಡೆಸಿದ ಕೇಜ್ರಿವಾಲ್ ಅವರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಮೂಲಕ ಆದಾಯ ತೆರಿಗೆ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅಧಿಕಾರ ಸ್ವೀಕರಿಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರರ ಬ್ಯಾಚ್ಮೇಟ್ ಆಗಿದ್ದ ಸುನೀತಾ ಅವರನ್ನ ವಿವಾಹವಾಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳಿದ್ದು ಮಕ್ಕಳ ಬರ್ಡೇಯನ್ನು ಮಾಡಲು ಸಹ ಹಿಂದೆ ಮುಂದೆ ಯೋಚಿಸ್ತಾರೆ ಕೇಜ್ರಿವಾಲ್. ಯಾಕಂದ್ರೆ ಆಡಂಬರದ ಜೀವನ ಕೇಜ್ರಿವಾಲ್ಗೆ ಇಷ್ಟವಿಲ್ಲ. ಐಎಎಸ್ ಪಾಸ್ ಆಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡುತ್ತಿದ್ದ ಕೇಜ್ರಿವಾಲ್ ಇದರ ಮಧ್ಯೆ ಕಲ್ಕತ್ತಾದ ಮದರ್ ತೆರಿಸಾದ Missionary of Charity, Ramakrishna Mission ಹಾಗೂ ಮತ್ತಿತರ ಸಮಾಜ ಸೇವಾ ಸಂಸ್ಥೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಳ್ತಾರೆ. ಇದೇ ರೀತಿ ಸಮಾಜ ಸೇವೆಯಲ್ಲಿ ತೀವ್ರ ಆಸಕ್ತಿ ಬಂದಿದ್ದ ಕೇಜ್ರಿವಾಲ್ ಅವರಿಗೆ ಸರ್ಕಾರಿ ಕಚೇರಿಗಳಲ್ಲಿ ವ್ಯವಹಾರ ಮತ್ತು ರಾಜಕಾರಣಿಗಳ ಭ್ರಷ್ಟಾಚಾರ ಮಿತಿಮೀರಿದ ವಾತಾವರಣ ಕಂಡು ಇವುಗಳನ್ನ ಹೇಗಾದರೂ ಮಾಡಿ ಮಟ್ಟ ಹಾಕಬೇಕು ಅಂತ ಭ್ರಷ್ಟಾಚಾರದ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸುವ ಸಲುವಾಗಿ ಎರಡ್ ಸಾವಿರದ ಆರರಲ್ಲಿ ಆದಾಯ ತೆರಿಗೆ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದ ಕೇಜ್ರಿವಾಲ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡುತ್ತಾರೆ. ತದನಂತರ ಭ್ರಷ್ಟಾಚಾರದ ವಿರುದ್ಧ ಹೋರಾಡಲೆಂದೇ ದೆಹಲಿ ಮೂಲದ ನಾಗರಿಕರನ್ನ ಒಳಗೊಂಡ ಪರಿವರ್ತನಾ ಎಂಬ ಸಂಸ್ಥೆಯನ್ನ ಪ್ರಾರಂಭಿಸ್ತಾರೆ. ಇದೇ ಸಮಯದಲ್ಲಿ ಎಮರ್ಜೆಂಟ್ ಲೀಡರ್ಶಿಪ್ಗಾಗಿ ರಾಮನ್ ಮ್ಯಾಕ್ಸ್ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಇದೇ ಪ್ರಶಸ್ತಿಯ ಹಣದಿಂದ ಎರಡ್ ಸಾವಿರದ ಆರು ಡಿಸೆಂಬರ್ನಲ್ಲಿ ಮನೀಶ್ ಸಿಸೋಡಿಯಾ ಅವರ ಜೊತೆಗೂಡಿ ಪಬ್ಲಿಕ್ ಕಾಸ್ ರಿಸರ್ಚ್ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡ್ತಾರೆ. ನಂತರ ಕೇಜ್ರಿವಾಲ್ ಅವರು ಸ್ವರಾಜ್ ಎಂಬ ಪುಸ್ತಕವನ್ನ ಪ್ರಕಟಿಸ್ತಾರೆ. ಈ ಪುಸ್ತಕದಲ್ಲಿ ಭ್ರಷ್ಟಾಚಾರ ಮತ್ತು ಭಾರತೀಯ ಪ್ರಜಾಪ್ರಭುತ್ವದ ಸ್ಥಿತಿ ಬಗ್ಗೆ ತಿಳಿಸಿರ್ತಾರೆ. ನಂತರ ತಮ್ಮ ಸಂಘಗಳಿಂದ ಜನರಿಗೆ ಆಗೋ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಿದ ಕೇಜ್ರಿವಾಲ್ ಅವರು ಅಣ್ಣಾ ಹಜಾರೆ, ಕಿರಣ್ ಬೇಡಿ ಅವರಂತಹ ಸಮಾಜ ಸೇವಕರ ಜೊತೆಯಲ್ಲಿ ಸೇರಿ ಜನಲೋಕಪಾಲ ಮಸೂದೆಯನ್ನ ಜಾರಿಗೊಳಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸುತ್ತಾರೆ. ಸರ್ಕಾರ ಇದಕ್ಕೆ ಮಣಿಯದಿದ್ದಾಗ ಉಪವಾಸ ಸತ್ಯಾಗ್ರಹವನ್ನ ಅಣ್ಣಾ ಹಜಾರೆ ಹಾಗೂ ಕೇಜ್ರಿವಾಲ್ ಅವರು ಯಾವುದೇ ಪರ್ಮಿಷನ್ ಇಲ್ಲದೆ ಮಾಡಿದ್ದಕ್ಕಾಗಿ ಅವರನ್ನ ತಿಹಾರ್ ಜೈಲಿನಲ್ಲಿ ಇಡಲಾಗುತ್ತೆ. ಬಿಡುಗಡೆಯ ನಂತರ ಪಟ್ಟು ಬಿಡದ ಇವರು ಮತ್ತೆ ಹನ್ನೆರಡು ದಿನಗಳ ಕಾಲ ಸತ್ಯಾಗ್ರಹ ಮಾಡಿದ ನಂತರ ಮಣಿದ ಕೇಂದ್ರ ಸರ್ಕಾರ ಜನಲೋಕಪಾಲ ಮಸೂದೆಯನ್ನ ಕೈಗೆತ್ತಿಕೊಳ್ಳುವುದಾಗಿ ಭರವಸೆ ನೀಡುತ್ತೆ.
ಆದರೆ ಕಾರಣಾಂತರಗಳಿಂದ ರಾಜ್ಯಸಭೆಯಲ್ಲಿ ಜನಲೋಕಪಾಲ್ ಮಸೂದೆಯನ್ನ ಕೈಬಿಡಲಾಗತ್ತೆ. ಇದರಿಂದ ರಾಜಕೀಯದ ವಿರುದ್ಧ ಏನು ಮಾಡಲಾಗದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇಜ್ರಿವಾಲ್ ಅವರು ರಾಜಕೀಯಕ್ಕೆ ಎಂಟ್ರಿ ಕೊಡಲು ಸಿದ್ಧರಾಗ್ತಾರೆ. ಆದರೆ ರಾಜಕೀಯದ ಬಗ್ಗೆ ಸ್ವಲ್ಪವೂ ಇಷ್ಟವಿರದ ಅಣ್ಣಾ ಹಜಾರೆರವರು ಕೇಜ್ರಿವಾಲ್ ಅವರಿಂದ ದೂರವಾಗ್ತಾರೆ. ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಕೇಜ್ರಿವಾಲ್ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಆಮ್ ಆದ್ಮಿ ಪಾರ್ಟಿಯನ್ನ ಸ್ಥಾಪನೆ ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೇಜ್ರಿವಾಲ್ ನೇತೃತ್ವದ ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಇಪ್ಪತ್ತೆಂಟು ಸೀಟುಗಳನ್ನ ಪಡೆಯುವ ಮೂಲಕ ಎರಡನೇ ಅತಿದೊಡ್ಡ ಪಕ್ಷವಾಗಿ ಗೆಲ್ಲುವಲ್ಲಿ ಯಶಸ್ವಿಯಾಗತ್ತೆ. ಆದರೆ ಸರ್ಕಾರ ರಚನೆಗೆ ಮೂವತ್ತಾರು ಸೀಟ್ಗಳು ಅಗತ್ಯವಿರೋದ್ರಿಂದ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ ಕೇಜ್ರಿವಾಲ್ ಸರ್ಕಾರ ರಚನೆ ಮಾಡುತ್ತಾರೆ. ಮೈತ್ರಿ ಸರ್ಕಾರದಿಂದ ಏನೂ ಮಾಡಲಾಗದೆ, ಜನರಿಗೆ ಕೊಟ್ಟ ಬೇಡಿಕೆಗಳನ್ನ ಈಡೇರಿಸಲಾಗದೆ ಎರಡ್ ಸಾವಿರದ ಹದಿನೈದರಲ್ಲಿ ಜನರಿಗೆ ಕ್ಷಮೆ ಕೋರಿ, ನಾನು ಕಾಂಗ್ರೆಸ್ ಜೊತೆ ಸೇರಿ ದೊಡ್ಡ ತಪ್ಪು ಮಾಡಿದೆ, ನನ್ನನ್ನ ಕ್ಷಮಿಸಿ ಅಂತ ಮುಖ್ಯಮಂತ್ರಿ ಸ್ಥಾನದಿಂದ ರಾಜೀನಾಮೆ ನೀಡುತ್ತಾರೆ ಕೇಜ್ರಿವಾಲ್. ಇದರ ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ಮತ್ತೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಐತಿಹಾಸಿಕ ಗೆಲುವು ದಾಖಲಿಸುತ್ತೆ ಆಮ್ ಆದ್ಮಿ ಪಾರ್ಟಿ. ದೆಹಲಿ ವಿಧಾನಸಭಾ ಒಟ್ಟು ಸೀಟ್ಗಳು ಎಪ್ಪತ್ತು, ಅದರಲ್ಲಿ ಅರವತ್ತೇಳು ಸೀಟ್ಗಳನ್ನ ಆಮ್ ಆದ್ಮಿ ಪಾರ್ಟಿ ಗೆದ್ದು ಸರ್ಕಾರದ ಗದ್ದುಗೆ ಹಿಡಿಯುವಲ್ಲಿ ಯಶಸ್ವಿಯಾಗತ್ತೆ. ಇದರಿಂದ ಸತತ ಎರಡನೇ ಬಾರಿಗೆ ಅರವಿಂದ ಕೇಜ್ರಿವಾಲ್ ಅವರು ದೆಹಲಿ ಸಿಎಂ ಆಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. ಈಗ ಅಧಿಕಾರ ಸ್ವೀಕಾರದ ನಂತರ ಉತ್ತಮ ಶಿಕ್ಷಣ ನೀತಿ, ಜನರಿಗೆ ಉಚಿತ ನೀರು, ವಿದ್ಯುತ್ ಹಾಗೂ ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡೋದ್ರ ಮೂಲಕ ಜನರ ಮನಗೆಲ್ಲುವಲ್ಲಿ ಯಶಸ್ವಿಯಾಗ್ತಾರೆ ಅರವಿಂದ ಕೇಜ್ರಿವಾಲ್. ಇದರ ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಸಹ ಅರವಿಂದ ಕೇಜ್ರಿವಾಲ್ ಅವರು ಅರವತ್ತೆರಡು ಕ್ಷೇತ್ರಗಳಲ್ಲಿ ಗೆಲುವು ಸಾಧಿಸಿ ಮತ್ತೆ ಸರ್ಕಾರ ರಚಿಸುವಲ್ಲಿ ಯಶಸ್ವಿಯಾಗಿ ಸತತ ಮೂರನೇ ಬಾರಿ ದೆಹಲಿಯ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಅರವಿಂದ ಕೇಜ್ರಿವಾಲ್ ಅವರು ಒಬ್ಬ ಸಾಮಾನ್ಯ ಮನುಷ್ಯ, ಅಂದರೆ ಕಾಮನ್ ಮ್ಯಾನ್ ಎಂದೇ ಕರೆಯಲ್ಪಡೋ ಇವರು ತಮ್ಮ ಸಹಾಯಕ್ಕಾಗಿ ಪ್ಯೂನ್ ತೆಗೆದುಕೊಳ್ಳಲು ನಿರಾಕರಿಸಿದ್ರಂತೆ. ಇದಲ್ಲದೆ ತಮ್ಮ ಆಫೀಸ್ನ ಟೇಬಲ್ಗಳನ್ನು ಸಹ ತಾವೇ ಸ್ವಚ್ಛಗೊಳಿಸ್ತಾರೆ. ಅರವಿಂದ ಕೇಜ್ರಿವಾಲ್ ಅವರು ತಮ್ಮ ಕೆಲಸವನ್ನ ತಾವೇ ಮಾಡ್ಕೊಳ್ತಾರೆ. ಇದಿಷ್ಟು ಅರವಿಂದ ಕೇಜ್ರಿವಾಲ್ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಮತ್ತಷ್ಟು ಇಂತಹ ಸ್ಟೋರೀಸ್ಗಳಿಗಾಗಿ ತಪ್ಪದೇ ನಮ್ಮ Media Hunter YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಪೇಜ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.